ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೊಂಡಿದ್ದೀನಿ. ಇವತ್ತು ನಾನು ಇಲ್ಲಿ ಬ್ಯಾಂಬೂ ರೋಲನ್ನು ತರಿಸ್ಕೊಂಡಿದ್ದೀನಿ ಅಮೆಝಾನಲ್ಲಿ. ಸೊ ಇದನ್ನ ನಾನು ಏನಕ್ಕೆ ತರಿಸ್ಕೊಂಡಿದ್ದೀನಿ ಅಂದರೆ, ಇಲ್ಲಿ ಈಗ ಸ್ವರ್ಣಗೌರಿ ಹಬ್ಬ ಬಂತು, ಗಣಪತಿ ಗೌರಿ ಹಬ್ಬ ಬಂತಲ್ಲ. ಸೊ ಇಂಡಿಯಾದಲ್ಲಾದರೆ ಮರದ ಬಾಗಿನ ಕೊಡೋ ಪದ್ಧತಿ ಇದೆ ಸ್ವರ್ಣಗೌರಿ ವ್ರತ ಮಾಡಿದ್ಮೇಲೆ. ಸೊ ಇಲ್ಲಿ ಮರದ ಬಾಗಿನ ಸಿಗದೇ ಇರೋ ಕಾರಣದಿಂದ ನಾನೇನು ಮಾಡ್ತೀನಿ, ಈ ಥರ ಬ್ಯಾಂಬೂ ರೋಲ್ಸನ್ನು ತರಿಸ್ಕೊಂಡಿದ್ದೀನಿ. ಇದರಲ್ಲಿ ಮರವನ್ನ ಅಣಿತೀನಿ ನಾನು. ಸೊ ಈ ಮರ ಹಣಿಯೋದಿಕ್ಕೆ ಆ, ಇಲ್ಲಿ ಒಂದಿಷ್ಟು ಮೆಷರ್ಮೆಂಟ್ನ ಪ್ರತಿ ವರ್ಷ ಇಟ್ಕೊಂಡಿರ್ತೀನಿ. ಒಂದು ಸ್ಕೇಲಲ್ಲಿ ಒಂದು ಟೆನ್ ಇಂಚಷ್ಟು ನಾನು ಮೆಷರ್ಮೆಂಟ್ನ ತಗೊಂಡು ಇದನ್ನ ಮಾಡ್ತೀನಿ. ಎರಡು ಜೊತೆ ಮರವನ್ನ ಮಾಡ್ತೀನಿ. ಮರದ ಬಾಗಿನ ಕೊಟ್ರೇನೆ ಆ ವ್ರತವನ್ನು ಕಂಪ್ಲೀಟ್ ಆಗೋದು ಅನ್ನೋದು ನನ್ನ ನಂಬಿಕೆ. ಈಗ ಇಂಡಿಯಾದಲ್ಲಿ ಎಲ್ಲರೂ ಬಾಕ್ಸ್ ಅಥವಾ ಇನ್ಯಾವುದೇ ಒಂದು ಬ್ಯಾಸ್ಕೆಟ್ ಅನ್ನೋದ್ರಲ್ಲಿ ಕೊಡ್ತಾರೆ ಹಾಕಿ ಧಾನ್ಯಗಳನ್ನೆಲ್ಲ. ಸೊ ಮುಂದೆ ನಾನು ವಿಡಿಯೋದಲ್ಲಿ ಏನೇನ್ ಹಾಕ್ತೀನಿ ಮರಕ್ಕೆ ಅಂತ ತೋರಿಸ್ತೀನಿ. ಈಗ ಸದ್ಯಕ್ಕೆ ಮರವನ್ನ ಹೇಗ್ ಮಾಡ್ತೀನಿ ಅಂತ ನೋಡ್ಕೊಂಡ್ ಬನ್ನಿ. ನೋಡಿ, ಈ ತರ ಮರವನ್ನ ಮಾಡಿದೀನಿ. ನಾ ಹೇಳಿದ ಹಾಗೇನೆ ಈ ತರ ಸಣ್ಣ ಸಣ್ಣ ಪೀಸಸ್ನ ಕಟ್ ಮಾಡ್ಕೊಂಡಿದೀನಿ. ಒಂದು ಮೆಷರ್ಮೆಂಟ್ ಅಲ್ಲಿ, ಒಂದೇ ಮೆಷರ್ಮೆಂಟ್ ಅಲ್ಲಿ ಇಷ್ಟಿಷ್ಟುದ್ದ ಪೀಸಸ್ನ ಕಟ್ ಮಾಡ್ಕೊಂಡು ಒಂದ್ರ ಕೆಳಗಡೆ ಒಂದನ್ನ ಇಟ್ಬಿಟ್ಟು ಈ ಗ್ಲೂ ಗನ್ ಸಹಾಯದಿಂದ ನಾನು ಅಂಟಿಸ್ತಾ ಬರ್ತಾ ಇದ್ದೀನಿ. ಗ್ಲೂ ಸ್ಟಿಕ್ಸ್ ಸಿಗತ್ತೆ ಈ ತರ, ಅದಕ್ಕೆ ಅಟ್ಯಾಚ್ ಮಾಡಿಬಿಟ್ಟು ಅಂಟಿಸ್ಬೇಕು. ಸೊ ನೋಡಿ, ಮರದ ಆಕಾರನೇ ಇದೆ ಅನ್ಕೊಂಡಿದೀನಿ. ನನಗಂತೂ ತೃಪ್ತಿ ಇದೆ ಮರವನ್ನ ಮಾಡಿದ್ದು. ಆ ಈ ತರ ಎರಡು ಜೊತೆ ಅಂದ್ರೆ ನಾಲ್ಕು ಮರಗಳನ್ನ ಮಾಡಿ ಆ ಇದನ್ನ ನಾನು ಮರದ ಬಾಗಿನವನ್ನ ಪೂಜೆ ಆದ ನಂತರ ನಾನು ಬಾಗಿನವನ್ನ ಮುತ್ತೈದೆಗೆ ಕೊಡ್ತೀನಿ. ಆ ಸೊ ನೀವು ನೋಡಿ, ಇಲ್ಲಿ ಇಲ್ಲೂ ಕೂಡ ನಾವು ಯಾವ ಸಂಪ್ರದಾಯವನ್ನು ಬಿಡದಲೇನೆ ಆ ವ್ರತವನ್ನ ಮಾಡುವಂತಹ ಒಂದು ಆಸಕ್ತಿಯಿಂದ ಈ ಮರದ ಬಾಗಿನವನ್ನ ಮಾಡಿದ್ರೆ ತೃಪ್ತಿ ಅಂತ ಹೇಳಿ ನನ್ನ ಅನಿಸಿಕೆಯಿಂದ ನಾನು ಮಾಡ್ತಾ ಇದ್ದೀನಿ. ನೋಡಿ, ನಿಮ್ಗೆ ಇಷ್ಟ ಇಷ್ಟ ಆಗತ್ತೆ ಅನ್ಕೊಂಡಿದೀನಿ. ಆ ಇದು ಪೂರ್ತಿ ಸಂಪೂರ್ಣವಾಗಿ ಮುಗಿದ ಮೇಲೆ ನಾನು ನಿಮಗೆ ಹೇಗೆ ಬಂತು ಅಂತ ತೋರಿಸ್ತೀನಿ. ಹ್ಮ್ ಒಂದು ಒಂದ್ ಅಡಿಯಲ್ಲಿ ಒಂದು ಪೀಸಸ್ನ ಇಡ್ತಾ ಗಮ್ಮನ್ನ ಮಾಡಿದೀನಿ ಅಷ್ಟೇ. ಆ ಇರೋದ್ರಲ್ಲಿ ನಾನು ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಆಸಕ್ತಿಯಿಂದ ಮಾಡಿದೀನಿ. ಮುಂದೆ ಎಲ್ಲ ಆದ್ಮೇಲೆ ನೀಟಾಗಿ ನಿಮ್ಗೆ ತೋರಿಸ್ತೀನಿ. ನೋಡಿ ಎಲ್ಲರೂ, ಫೈನಲಿ ಈ ರೀತಿ ಬರತ್ತೆ. ಮರದ ಬಾಗ್ನ ರೆಡಿ ಮಾಡಿದ್ದೀನಿ. ಎರಡು ಜೊತೆ ಆಗಿದೆ. ನಂಗೆ ತುಂಬಾ ಖುಷಿ ಆಯ್ತು ಇದನ್ನು ಮಾಡೋದಕ್ಕೆ. ಆ್ಯಂಡ್ ತುಂಬಾ ವರ್ಕು ಇದೆ ಕೂಡ. ತುಂಬ ಡೀಟೇಲಾಗಿ ನೀಟಾಗಿ ಕುತ್ಕೊಂಡು ಒಂದೊಂದೇ ಮರನ ಕ ಪೀಸಸ್ನ ಕಟ್ ಮಾಡಿಕೊಂಡು, ರೋಲ್ನ ಕಟ್ ಮಾಡ್ಕೊಂಡು ಮಾಡಬೇಕು. ಬಟ್ ಇದನ್ನು ಪೂಜೆಗೆ ಇಟ್ಬಿಟ್ಟು ಕೊಡುವಾಗಂತೂ ಭಾರಿ ಖುಷಿ ಆಗತ್ತೆ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಐಟಮನ್ನು ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇನ್ನೊಂದು ನಾನು ಹಬ್ಬಕ್ಕೆ ತಯಾರಿ ಮಾಡಿದ್ದೀನಿ. ಗೌರಿ ಗಣಪತಿ ಹಬ್ಬಕ್ಕೆ ಇಲ್ಲಿ ಹತ್ತಿ ಹಾರವನ್ನು ಮಾಡಿದ್ದೀನಿ. ಇದು ಡಿಸೈನ್ ಎಳೆ, ಇದು ಗಣಪತಿಗೆ ಏರಿಸಲಿಕ್ಕೆ ಮಾಡಿದ್ದೀನಿ. ನೋಡಿ, ಇದು ಗೌರಿಗೆ ಹಾಕಲಿಕ್ಕೆ ಒಂದು ಡಿಸೈನ್ ಹಾರವನ್ನು ಮಾಡಿದ್ದೀನಿ ಹತ್ತಿಯಲ್ಲಿ. ಇದು ಶಾಸ್ತ್ರದ ಹಾರ. ಇದು ಗಣಪತಿ ಗೌರಿಗೆ ಮಾಡಿರ್ತಕ್ಕಂಥ ಹತ್ತಿಯ ಎಳೆ ಇದು. ಇದಿಷ್ಟನ್ನು ಸ್ವತಃ ನಾನೇ ಮಾಡಿದ್ದೀನಿ ಅಂತ ಹೇಳಿ ಖುಷಿ ಆಗುತ್ತೆ. ಜೊತೆಗೆ ದೇವರಿಗೆ ಏರಿಸೋದು ಅದೊಂದು ಪುಣ್ಯದ ಕೆಲಸನೇ ಹೌದು. ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತಿರೋದು ಇನ್ನೂ ಖುಷಿ ಆಗ್ತಾ ಇದೆ. ಹೋಪ್ ಎಲ್ಲರಿಗೂ ಇಷ್ಟ ಆಗ್ತಿದೆ ಈ ವಿಡಿಯೋ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.